ನಾವು ಅದನ್ನು ಆಗಲಿಕ್ಕೆ ಎನ್ಕರೇಜು ಮಾಡಲ್ಲ. ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯ ಈ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದು ಈ ಪರಮ ಭ್ರಷ್ಟಾಚಾರದಲ್ಲಿ ತೊಡಗಿ ಈ ಸಂದರ್ಭದಲ್ಲಿ ನಾವು ಕರ್ಕೊಂಬಂದು ಯಾರನ್ನೋ ಶಿಂದೆ ಮಾಡ್ತೀವಿ ಅಥವಾ ಅವ್ರು ಶಿಂದೆ ಆಗ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ, ಯಾವ ಪ್ರಶ್ನೆಯೂ ಉದ್ಭವಿಸೋದಿಲ್ಲ.
ಅಲ್ಲ, ಯತ್ನಾಳ್ ಅವರು ಯತ್ನಾಳ್ ಅವರು ಒಂದು ಮಾತು ಹೇಳಿದಾರೆ ಸರ್.
ಅಲ್ಲಿರೋ ಪ್ರಾಮಾಣಿಕರು ನಿಮ್ಮ ಪಕ್ಷಕ್ಕೆ ಬಂದ್ರು ಸರ್.
ಈಗ ಏನು D K she C M ಆಗ್ತಾರೆ, ಬಿ ಎಸ್ ವೈ ಏನು ಬಿ ವೈ Vijayendra ಅವರು ಡಿ ಸಿ ಎಂ ಆಗ್ತಾರೆ, ಆ ಥರದೊಂದು ಪ್ಲಾನ್ ನಡೆದಿದೆ ಅಂತೆ.
ನೋಡ್ರಿ, ಅದಕ್ಕೆ ಯಾವುದಕ್ಕೂ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ನಮ್ಮ ಪಾರ್ಟಿ ನಿಲುವು ಸ್ಪಷ್ಟದ. ನಾವು ಯಾವುದೇ ಕಾರಣಕ್ಕೂ ಈ ಸರ್ಕಾರದ ಡಿಸ್ಟೆಬಿಲೈಸೇಷನ್ನು ಬಯಸೋದಿಲ್ಲ. ನಾವು ಅವ್ರ ಜೊತೆಗೆ ಯಾರೇ ಅವ್ರು ಯಾರು ಏನು ಹೇಳಿದಾರೆ ಅನ್ನೋ ಗೊತ್ತಿಲ್ಲ, ಅದು ನಮಗೆ ಸಂಬಂಧಿಸಿದ್ದ ವಿಷಯ ಅಲ್ಲ. So our our view is very clear, our approach is very clear, without any ambiguity. ಯಾವುದೇ ಅಸ್ಪಷ್ಟತೆ ಇರಲಾರ್ದೆ ಈ ಸರ್ಕಾರ ಐದು ವರ್ಷಗಳ ಕಾಲ ಅವರು ತಮ್ಮ ಅವಧಿಯನ್ನು ಮುಗಿಸ್ಬೇಕು. This is what
ಅಲ್ಲಿರೋ ಪ್ರಾಮಾಣಿಕರು ನಿಮ್ಮ ಪಕ್ಷಕ್ಕೆ ಬಂದ್ರು ಸರ್. ಕಾಂಗ್ರೆಸ್ನಲ್ಲಿರೋ ಪ್ರಾಮಾಣಿಕರು
we have told. ಪ್ರಾಮಾಣಿಕರು ಅಪ್ರಾಮಾಣಿಕರು ಮತ್ತೊಂದು ಮುಗಿದು ಅಂದ್ರ ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ. We want that ಒಂದು ಪಾರ್ಟಿಯಾಗಿ ಅವ್ರಿಗೆ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, they should complete five years, but ಸರಿಯಾಗಿ ಸರಿಯಾಗಿ ಮಾಡ್ಬೇಕು.
sir, Yatnal ಅವರು ಹೊಸ ಪಾರ್ಟಿ ಕಟ್ತೀವಿ ಅಂತಿದ್ರು. ಸರ್, ಇಂಡಿ ಗಠಬಂಧನ ಮೊನ್ನೆ ಎಲೆಕ್ಷನ್ ಆದ್ರೂ ಎಲ್ಲರೂ ಕಳಿಸಿ ಹೋಗ್ತಾ ಇದ್ದಾರೆ. ಈ ಕಾಂಗ್ರೆಸ್ ಹೇಗೆ?
ಇಂಡಿ ಗಠಬಂಧನಕ್ಕೆ ರೆಲೆವೆನ್ಸೇ ಉಳಿದಿಲ್ಲ ರೀ. ಇಂಡಿ ಗಠಬಂಧನಲ್ಲಿ ಬೇಸಿಕಲಿ ನಾವು ಹಿಂದನೂ ಇಂಡಿ ಗಠಬಂಧನ ಅಂತ ಹೇಳಿದಾಗ ಕೆಲವು ಕಡೆ ಆಕ್ಷೇಪಣೆ ವ್ಯಕ್ತ ಆಗಿತ್ತು. ಏ ಇಂಡಿಯಾ ಯಾಕಂತೀರಿ ನೀವು, ಇಂಡಿಯಾ ಅನ್ಬೇಕಂತ. ಲಾಸ್ಟದ್ದೇ ಇಂಡಿಯಾ ಅಲೈನ್ಸ್ ಅಂತಿದ್ರು. ಲಾಸ್ಟ್ ಎ ಇರೋದು ಅವ್ರದ್ದು ಅಲೈನ್ಸ್. ರಾಹುಲ್ ಗಾಂಧಿಗೆ ಇವತ್ತಿಗೂ ಇಷ್ಟು ದಿವಸ ಆತ್ ಬಿಡ್ರಿ, ಈಗ ಹೋಲಿ ನೀವು ಇಂಡಿಯಾದ ಪೂರಾ ಫುಲ್ ಫಾರ್ಮ್ ಹೇಳ ಅಂತ ಹೇಳ್ಬಿಟ್ರಿ, ಗೊತ್ತಿಲ್ಲ ಅವ್ರಿಗೆ. ಈ ಕ್ಯಾನಾಟ್ ಸೇ. ಹಾಗಾಗಿ ಆ ಇಂಡಿ ಗಠಬಂಧ ಏನನ್ನದಲ್ಲ, ಅದೊಂದು ಅನ್ಯಾಚುರಲ್.
ಸರ್, Vijayendra ಅವರು.
ಅದು ಅನ್ಯಾಚುರಲ್ ಸಂಗತಿಗಳು ಯಾವತ್ತೂ ಭಾಳ ತಿಳಿಯಲ್ಲ. ನಾವು ಅದನ್ನು ಆಗಲಿಕ್ಕೆ ಎನ್ಕರೇಜು ಮಾಡಲ್ಲ. ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯ ಈ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದು ಈ ಪರಮ ಭ್ರಷ್ಟಾಚಾರದಲ್ಲಿ ತೊಡಗಿ ಈ ಸಂದರ್ಭದಲ್ಲಿ ನಾವು ಕರ್ಕೊಂಬಂದು ಯಾರನ್ನೋ ಶಿಂದೆ ಮಾಡ್ತೀವಿ ಅಥವಾ ಅವ್ರು ಶಿಂದೆ ಆಗ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ, ಯಾವ ಪ್ರಶ್ನೆಯೂ ಉದ್ಭವಿಸೋದಿಲ್ಲ.
ಅಲ್ಲ, ಯತ್ನಾಳ್ ಅವರು ಯತ್ನಾಳ್ ಅವರು ಒಂದು ಮಾತು ಹೇಳಿದಾರೆ ಸರ್.
ಅಲ್ಲಿರೋ ಪ್ರಾಮಾಣಿಕರು ನಿಮ್ಮ ಪಕ್ಷಕ್ಕೆ ಬಂದ್ರು ಸರ್.
ಈಗ ಏನು D K she C M ಆಗ್ತಾರೆ, ಬಿ ಎಸ್ ವೈ ಏನು ಬಿ ವೈ Vijayendra ಅವರು ಡಿ ಸಿ ಎಂ ಆಗ್ತಾರೆ, ಆ ಥರದೊಂದು ಪ್ಲಾನ್ ನಡೆದಿದೆ ಅಂತೆ.
ನೋಡ್ರಿ, ಅದಕ್ಕೆ ಯಾವುದಕ್ಕೂ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ನಮ್ಮ ಪಾರ್ಟಿ ನಿಲುವು ಸ್ಪಷ್ಟದ. ನಾವು ಯಾವುದೇ ಕಾರಣಕ್ಕೂ ಈ ಸರ್ಕಾರದ ಡಿಸ್ಟೆಬಿಲೈಸೇಷನ್ನು ಬಯಸೋದಿಲ್ಲ. ನಾವು ಅವ್ರ ಜೊತೆಗೆ ಯಾರೇ ಅವ್ರು ಯಾರು ಏನು ಹೇಳಿದಾರೆ ಅನ್ನೋ ಗೊತ್ತಿಲ್ಲ, ಅದು ನಮಗೆ ಸಂಬಂಧಿಸಿದ್ದ ವಿಷಯ ಅಲ್ಲ. So our our view is very clear, our approach is very clear, without any ambiguity. ಯಾವುದೇ ಅಸ್ಪಷ್ಟತೆ ಇರಲಾರ್ದೆ ಈ ಸರ್ಕಾರ ಐದು ವರ್ಷಗಳ ಕಾಲ ಅವರು ತಮ್ಮ ಅವಧಿಯನ್ನು ಮುಗಿಸ್ಬೇಕು. This is what
ಅಲ್ಲಿರೋ ಪ್ರಾಮಾಣಿಕರು ನಿಮ್ಮ ಪಕ್ಷಕ್ಕೆ
ಒಂದು ಸರ್, ಕಾಂಗ್ರೆಸ್ನಲ್ಲಿರುವವರು ಪ್ರಾಮಾಣಿಕ.
We have told ಪ್ರಾಮಾಣಿಕರು ಅಪ್ರಾಮಾಣಿಕರು ಮತ್ತೊಂದು ಮುಗಿದು ಅಂದ್ರ ಬಗ್ಗೆ ನಾನು ಏನೂ ಮಾತಾಡ್ತಾ ಇಲ್ಲ. We want that ಒಂದು ಪಾರ್ಟಿಯಾಗಿ ಅವ್ರಿಗೆ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, they should complete five years, but ಸರಿಯಾಗಿ ಸರಿಯಾಗಿ ಮಾಡ್ಬೇಕು.
sir, Yatnal ಅವರು ಹೊಸ ಪಾರ್ಟಿ ಕಟ್ತಾರೆ ಅಂತಿದ್ರು. ಸರ್, ಇಂಡಿ ಗಠಬಂಧನ ಮೊನ್ನೆ ಎಲೆಕ್ಷನ್ ಆದ್ರೂ ಎಲ್ಲರೂ ಕಳಿಸಿ ಹೋಗ್ತಾ ಇದ್ದಾರೆ. ಈ ಕಾಂಗ್ರೆಸ್ ಹೆಂಗೆ?
ಇಂಡಿ ಗಠಬಂಧನಕ್ಕೆ ರೆಲೆವೆನ್ಸೇ ಉಳಿದಿಲ್ಲ ರೀ. ಇಂಡಿ ಗಠಬಂಧನಲ್ಲಿ ಬೇಸಿಕಲಿ ನಾವು ಹಿಂದನೂ ಇಂಡಿ ಗಠಬಂಧನ ಅಂತ ಹೇಳಿದಾಗ ಕೆಲವು ಕಡೆ ಆಕ್ಷೇಪಣೆ ವ್ಯಕ್ತ ಆಗಿತ್ತು. ಏ ಇಂಡಿಯಾ ಯಾಕಂತೀರಿ ನೀವು, ಇಂಡಿಯಾ ಅನ್ಬೇಕಂತ. ಲಾಸ್ಟದ್ದೇ ಇಂಡಿಯಾ ಅಲೈನ್ಸ್ ಅಂತಿದ್ರು. ಲಾಸ್ಟ್ ಎ ಇರೋದು ಅವ್ರದ್ದು ಅಲೈನ್ಸ್. ರಾಹುಲ್ ಗಾಂಧಿಗೆ ಇವತ್ತಿಗೂ ಇಷ್ಟು ದಿವಸ ಆತ್ ಬಿಡ್ರಿ, ಈಗ ಹೋಲಿ ನೀವು ಇಂಡಿಯಾದ ಪೂರಾ ಫುಲ್ ಫಾರ್ಮ್ ಹೇಳಂತ ಹೇಳ್ಬಿಟ್ರೆ ಗೊತ್ತಿಲ್ಲ ಅವ್ರಿಗೆ, ಈ ಕ್ಯಾನಾಟ್ ಸೇ. ಹಾಗಾಗಿ ಆ ಇಂಡಿ ಗಠಬಂಧ ಏನನ್ನದಲ್ಲ ಅದೊಂದು ಅನ್ಯಾಚುರಲ್. ಅದು ಅನ್ಯಾಚುರಲ್ ಸಂಗತಿಗಳು ಯಾವತ್ತೂ ಭಾಳ ತಿಳಿಯಲ್ಲ.